ಆನೇಕಲ್ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಮತ್ತು ಆನೇಕಲ್ ತಾಲೂಕಿನಿಂದ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿವಿಧ ಸಂಘಟನೆಗಳ ಮುಖಂಡರುಗಳಿಗೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಏನಿವತ್ತು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಸಮಾವೇಶದ ಕುರಿತು, ಪ್ರತಿಭಟನಾ ಸಮಾವೇಶದ ಕುರಿತು ಮಾತಾಡಲಿಕ್ಕೆ ಜೊತೆ ಜೊತೆಗೆ ಇಲ್ಲಿನ ಎಲ್ಲ ನಮ್ಮ ದಲಿತ, ಪ್ರಗತಿಪರ ಮತ್ತು ಕನ್ನಡ ಪರ ಮತ್ತು ಎಲ್ಲ ಸಂಘಟನೆಗಳು ಯಾರು ನಾಡಿನ ಜನತೆಯ ಪರವಾಗಿ, ಶೋಷಿತ ಸಮುದಾಯಗಳ ಪರವಾಗಿ, ನಾಡಿನ ಪರವಾಗಿ ಕೆಲಸ ಮಾಡ್ತಾರೆ ಅವರೆಲ್ಲರೂ ಕೂಡ ಈ ಪ್ರತಿಭಟನಾ ಸಮಾವೇಶದ ಭಾಗವಾಗಿ ಭಾಗವಹಿಸಲಿಕ್ಕೆ ನಾವು ಸ್ವಾಗತ ಕೋರೋ ಜೊತೆ ಜೊತೆಗೆ ಆನೇಕಲ್ ತಾಲೂಕಿನ ಮಹಾಜನತೆಗೂ ಕೂಡ ನಾವು ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ಇಲ್ಲಿ ಬಂದು ನಾವು ನಿಮ್ಮನ್ನು ಕರೆದಿದ್ದೀವಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬಹುಶಃ ಕಳೆದ ಮೂರು ಮೂರುವರೆ ವರ್ಷಗಳ ಕಾಲ ಏನು ಬಿ ಜೆ ಪಿ ಆಡಳಿತ ರಾಜ್ಯದಲ್ಲಿತ್ತು, ಆ ಇಡೀ ಮೂರು ಮೂರು ವರ್ಷಗಳ ಕಾಲದಲ್ಲಿ ನಾವೆಲ್ಲರೂ ಕೂಡ ಬಿ ಜೆ ಪಿಯನ್ನು ದಲಿತ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ ಅಥವಾ ಕರ್ನಾಟಕ ರಾಜ್ಯದ ಒಟ್ಟು ರಾಜ್ಯದ ವಿರೋಧಿ ಅಂತ ಹೇಳಿ ಅವರನ್ನು ಬಿಂಬಿಸ್ತಾ ಮತ್ತು ಅವರು ಹಾಗೆ ಕೂಡ ನಡ್ಕೊಂಡ್ರು. ಅದ್ರ ಜೊತೆಗೆ ಬಹುಶಃ ಈ ಸರ್ಕಾರ ಹೋದರೆ ಏನಾದರೂ ರಾಜ್ಯಕ್ಕೆ ಮುಕ್ತಿ ಆಗ್ಬೋದು ಅಂಥೇಳಿ ಈ ನಾಡಿನ ಅನೇಕ ಏನು ಎಲ್ಲ ಪ್ರಗತಿಪರ, ದಲಿತ, ರೈತ ಮತ್ತು ಕನ್ನಡ ಪರ ಸಂಘಟನೆಗಳನ್ನು ಒಳಗೊಂಡಂತೆ ಅನೇಕರು ಬಿ ಜೆ ಪಿ ಮೇಲೆ ಸಿಟ್ಟಿನ ಕಾರಣಕ್ಕೆ ಇವರನ್ನು ತೊಲಗಿಸ್ಬೇಕು ಅಂತ ಹೇಳ್ತಾ, ಅದರಲ್ಲೂ ಕೂಡ ವಿಶೇಷವಾಗಿ ಚುನಾವಣೆಗಿಂತ ಒಂದು ವರ್ಷದ ಮೊದಲು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಹಳ ಮುಖ್ಯವಾಗಿ ದಲಿತ ಸಂಘಟನೆಗಳು ಎಲ್ಲ ಕಡೆ ತಿರುಗಾಡಿ ಇದೇ ಥರದ ಪ್ರೆಸ್ ಮೀಟ್ಗಳನ್ನು ಮಾಡಿ ಮತ್ತು ತಮ್ಮ ತಮ್ಮ ಸಂಘಟನೆಗಳ ಮುಖಾಂತರ ಜನರಿಗೆ ಅರಿವನ್ನು ಮೂಡಿಸ್ತಾ ನಾವು ಬಿ ಜೆ ಪಿನ ತೊಲಗಿಸ್ಬೇಕು ಅಂತ ಹೇಳ್ತಾನೆ, ಅದ್ರ ಜೊತೆ ಜೊತೆಗೆ ನಮ್ಮನ್ನು ಮುಕ್ತಿ ಮಾಡಲಿಕ್ಕೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ನಮಗಿರ್ತಕ್ಕಂಥ ರಾಜ್ಯದ ಏಕೈಕ ನಾಯಕ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು, ಕಾಂಗ್ರೆಸ್ನ ಗೆಲ್ಲಿಸಬೇಕು, ಆವಾಗ ಬಹುಶಃ ಅವರು ದಲಿತ ಪರವಾದಂಥ ಕಾನೂನುಗಳನ್ನು, ನೀತಿಗಳನ್ನು ಮಾಡ್ತಾರೆ ಅಂತ ಹೇಳಿ ಹೇಳಿ ಶೇಕಡ ತೊಂಬತ್ತೈದು ಪರ್ಸೆಂಟ್ರಷ್ಟು ದಲಿತರ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಹಾಕಿಸಿ ಮಾನ್ಯ ಸಿದ್ದರಾಮಯ್ಯವರನ್ನು ಮುಖ್ಯಮಂತ್ರಿ ಕೂಡ ಮಾಡಿದ್ದಾಯಿತು. ಮತ್ತು ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಪ್ರಣಾಳಿಕೆಯಲ್ಲಿ ದೊಡ್ಡ ಮಟ್ಟದಲ್ಲಿ ದಲಿತ ಪರವಾದಂಥ ಒಂದಿಷ್ಟು ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿ, ನಾವು ಅಧಿಕಾರಕ್ಕೆ ಬಂದ ನಂತರ ಏನು ಬಿ ಜೆ ಪಿಯವರು ದುರ್ಬಳಕೆ ಮಾಡಿದಂಥ S C S P T S P ಹಣವನ್ನು ನಾವು ಮತ್ತೆ ನಾವು ಸೆವೆನ್ ಡಿಯನ್ನು ರದ್ದು ಮಾಡುವ ಜೊತೆಗೆ ಆ ಹಣ ಪೋಲಾಗದೇ ಇರಂಗೆ ಅವರ ಅಭಿವೃದ್ಧಿಗೆ ಬಳಸ್ತೀವಿ. ಹಾಗೆ ಮಕ್ಕಳಿಗೆ ಕಟ್ ಮಾಡಿರ್ತಕ್ಕಂಥ ಸ್ಕಾಲರ್ಶಿಪ್ಸು ಮತ್ತು ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ಇದೆಲ್ಲವನ್ನೂ ಕೂಡ ನಾವು ಸರಿಪಡಿಸ್ತೀವಿ, ಒಳ ಮೀಸಲಾತಿಯನ್ನು ಜಾರಿಪಡಿಸ್ ಮಾಡ್ತೀವಿ, ಈ ಥರದ ಅನೇಕ ಎಲ್ಲ ಆಶ್ವಾಸನೆಗಳನ್ನು ಕೊಟ್ಟರು. ಆಮೇಲೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೂ ಬಂದರು. ಅಧಿಕಾರ ಬಂದ ನಂತರ ಒಂದು ವರ್ಷಗಳ ಕಾಲ ಅವರಿಗೆ ಹನುಮನ್ ಹನಿಮೂನ್ ಪೀರಿಯಡ್. ಯಾಕಂದರೆ ಹೊಸದಾಗಿ ಅಧಿಕಾರಕ್ಕೆ ಬಂದವರೇ, ಕಳೆದ ಸರ್ಕಾರಗಳು ಮಾಡಿರ್ತಕ್ಕಂಥ ಇಡೀ ಒಂದು ಅಸ್ತವ್ಯಸ್ತ ಅವ್ಯವಸ್ಥೆಯನ್ನು ಸರಿಪಡಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಒಂದು ವರ್ಷ ಟೈಮ್ ಕೊಟ್ವಿ ನಾವು. ಒಂದು ವರ್ಷ ಆದಮೇಲೆ ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಪರವಾಗಿ ಯಾರು ಯಾವ ದಲಿತರು ತೊಂಬತ್ತೈದು ಪರ್ಸೆಂಟ್ ಮತಗಳನ್ನು ಕೊಟ್ಟು ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಮತ್ತು ಅವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾರಣಕರ್ತರಾದರು ಆ ಸಮುದಾಯಗಳು, ಆ ಸಮುದಾಯಗಳಿಗೆ ಋಣಿಯಾಗಿರಬೇಕಾಗಿದ್ದಂಥ ಸಿದ್ದರಾಮಯ್ಯನವರು ಆ ಸರ್ಕಾರಕ್ಕೆ ಏನು ಅವರು ಬಹುಶಃ ಮಲಗಿರ್ಬೇಕಾದ್ರೂ ಎದ್ದಿರಬೇಕಾದ್ರೂ ಪ್ರತಿನಿತ್ಯ ಇವ್ರನ್ನ ಸ್ಮರಿಸಬೇಕಾಗಿರ್ತಕ್ಕಂಥ ಸಮುದಾಯಗಳನ್ನು ಅವರಿಗೆ ಹೊಸ ಕಾನೂನುಗಳನ್ನು ಹೊಸ ಯೋಜನೆಗಳನ್ನು ತರೋದಿರಲಿ, ಇರುವ ಯೋಜನೆಗಳನ್ನೇ ರದ್ದುಪಡಿಸುವಂಥ ಕೆಲಸ ಶುರು ಮಾಡ್ಕೊಂಡವ್ರೆ. ಅದರ ಭಾಗವಾಗಿ ಅದರ ಭಾಗವಾಗಿ ನಮಗೆ ಗೊತ್ತಿದೆ, ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರ ಗಮನಕ್ಕೂ ಬಂದಿದ್ದೇನಪ್ಪ ಅಂದರೆ ಸ್ಕಾಲರ್ಶಿಪ್, ದಲಿತರ ಸ್ಕಾಲರ್ಶಿಪ್ಪನ್ನು ಮಕ್ಕಳಿಗೆ ಕೊಡ್ತಾ ಇದ್ದ ಸ್ಕಾಲರ್ಶಿಪ್ಪನ್ನು ರದ್ದು ಮಾಡುವಂಥದ್ದು.
ಜೈ ಭೀಮ್ ತಿಳಿಸ್ತಾ, ಇವತ್ತು ನಾವೇನು ಇಲ್ಲಿ ಆನೇಕಲ್ ತಾಲೂಕಿನ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಎಲ್ಲ ಸಂಘಟನೆಯವರು ಭಾಗವಹಿಸಿದ್ದಾರೆ. ಯಾಕೆ ನಾವು ಆನೇಕಲ್ನಲ್ಲೇ ನಾವು ಮೊದಲಿಗೆ ಪತ್ರಿಕಾಗೋಷ್ಠಿ ಮಾಡಬೇಕು ಅಂತೇಳಿದ್ರೆ, ಇದು ನಮ್ಮ ಮೀಸಲು ಕ್ಷೇತ್ರ. ಈ ಮೀಸಲು ಕ್ಷೇತ್ರಕ್ಕೆ ಮೊದಲನೇದಾಗಿ ಇಲ್ಲಿನ ಎಲ್ಲ ವಿಚಾರಗಳನ್ನು ನಾವು ತಿಳಿಸ್ಬೇಕು ಅಂಥೇಳಿ ಆನೇಕಲ್ನಲ್ಲಿ ನಮ್ಮ ಪ್ರಜಲ್ ಮುಖಾಂತರ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಏನು ಇವತ್ತು ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂಥೇಳಿ ನಾವು ಒಂದು ಇಪ್ಪತ್ತೆಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಹೆಚ್ಚಿನದಾಗಿ ಪ್ರಚಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಾವು ಇಪ್ಪತ್ತೆಂಟನೇ ತಾರೀಕು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಏನಿದು ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂತೇಳಿ ಟೈಟ್ಲ್ ಕೊಟ್ಕೊಂಡು ಇವರು ಹೋರಾಟ ಮಾಡ್ತಾಯಿದ್ದಾರೆ ಅಂಥೇಳಿ ಕೆಲವರಿಗೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಇದೆ. ನಾವು ನಾವೀಗ ನಮ್ಮ ಹರಿರಾಮ್ ಅವರು ಹೇಳ್ದಂಗೆ ಏನು ಕಾಂಗ್ರೆಸ್ನವರು ಇದಕ್ಕೆ ಮುಂಚೆ ಬಿ ಜೆ ಪಿ ಸರ್ಕಾರ ಇತ್ತು, ಬಿ ಜೆ ಪಿ ಹಠಾವೋ ಭಾರತ್ ಬಚಾವೋ ಅಂಥೇಳಿ ಹಲವಾರು ಹೋರಾಟಗಳನ್ನು ಮಾಡಿದ್ವಿ. ಈಗ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂಥೇಳಿ ಹಂಗಂತೇಳಿ ಇವರೇನು ಬಿ ಜೆ ಪಿ ಪರನ, ಕಾಂಗ್ರೆಸ್ ಪರನ, ಕಾಂಗ್ರೆಸ್ ವಿರೋಧನ ಅಥವಾ ಜೆ ಡಿ ಎಸ್, ನಾವು ಯಾವುದರ ವಿರೋಧಿಗಳು ಅಲ್ಲ. ನಾವು ನಮ್ಮ ಜನಗಳ ಪರ. ಏನಿವತ್ತು ಈ ಕಾಂಗ್ರೆಸ್ ವ್ಯವಸ್ಥೆ ಇಷ್ಟೆಲ್ಲ ಕುತಂತ್ರಗಳು ಮಾಡಿ ಇಷ್ಟೆಲ್ಲ ಅವ್ಯವಸ್ಥೆಗಳನ್ನು ಮಾಡಿದೆ, ಅದರ ವಿರುದ್ಧವಾಗಿ ನಾವು ಇವತ್ತು ಒಂದು ಹೋರಾಟವನ್ನು ಎತ್ಕೊಂಡಿದ್ದೀವಿ. ಕೆಲವರು ಕೇಳಿದ್ರು ನಮ್ಮನ್ನು, ಏನು ಕಾಂಗ್ರೆಸ್ ಹಠವೋ ಅಂತೇಳಿ. ಕಾಂಗ್ರೆಸ್ ಮಾಡಿರುವಂಥ ಕೆಟ್ಟ ಕೆಲಸಗಳ ವಿರುದ್ಧ ನಾವು ಇವತ್ತು ಬಿ ಜೆ ಪಿ ಕಾಂಗ್ರೆಸ್ಸನ್ನು ನಾವು ಕಾಂಗ್ರೆಸ್ ಮುಕ್ತ ಮಾರ ಭಾರತ ಮಾಡ್ತೀವಿ ಅಂದರು, ಮಾಡೋಕ್ಕಾಗಲಿಲ್ಲ, ಸಾಧ್ಯವಿಲ್ಲ. ನಾವು ಹಂಗೇನೆ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂತೇಳಿ ಅಂದರೆ ಅವರ ವ್ಯವಸ್ಥೆ ವಿರುದ್ಧ ನಾವು ಏನು ಕಾಂಗ್ರೆಸ್ನವರು ಮೀಸಲಿಟ್ಟಂಥ S C P T S P ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ, ನಮ್ಮ ಏನು ಪ್ರಬುದ್ಧ ಯೋಜನೆಯ ಹಣವನ್ನು ಕಟ್ ಮಾಡಿದ್ದಾರೆ, ಮತ್ತು ಪ್ರೈಸ್ ಮನಿಯನ್ನು ಕಟ್ ಮಾಡಿದ್ದಾರೆ, ಮತ್ತು ನಮ್ಮ ಹಾಸ್ಟೆಲ್ ಮಕ್ಕಳ ವ್ಯವಸ್ಥೆಯನ್ನು ಕಟ್ ಮಾಡಿದ್ದಾರೆ, ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈ ಹಣವನ್ನು ಎತ್ತಿ ಬೇರೆ ಕಡೆ ಹಾಕಿ ಆ ಆ ಒಂದು ಇದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಇವತ್ತು ಈ ಒಂದು ಹೋರಾಟವನ್ನು ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಕೈಗೆ ಕೈಗೆತ್ಕೊಂಡಿರೋದು. ಹಾಗಾಗಿ ಇವತ್ತು ನಾವೆಲ್ಲರೂ ಯೋಚನೆ ಮಾಡೋ ಯೋಚನೆ ಮಾಡಬೇಕಾಗಿರೋದು ಏನು, ದಲಿತರಿಗೆ ಈ ಕೈಯಲ್ಲಿ ಕೊಡ್ತಾ ಇದ್ದಾರೆ, ಈ ಕೈಯಲ್ಲಿ ಕಿತ್ಕೊತಾ ಇದ್ದಾರೆ. ದಲಿತರಿಗೆ ಕೊಟ್ಟಿದ್ದೀವಿ ಅಂತೇಳಿ ಒಂದು ಕಡೆ ಹೇಳ್ತಾರೆ, ಆದರೆ ಕಿತ್ಕೊಳ್ತೀವಿ ಅಂತೇಳಿ ಎಲ್ಲೂ ಹೇಳ್ತಾ ಇಲ್ಲ. ಕೊಡೋದು ಈ ಕೈಯಲ್ಲಿ, ಕಿತ್ಕೊಳ್ಳೋದು ಈ ಕೈಯಲ್ಲಿ. ಹಾಗಾದರೆ ನೀವು ಯಾರ ಯಾರ ಪರವಾಗಿದ್ದೀರಾ? ಒಂದು ಕಡೆ ದಲಿತ ಪರವಾಗಿ ದಲಿತ ಸಿದ್ದರಾಮಯ್ಯ ದಲಿತ ಸಿದ್ದರಾಮಯ್ಯ ಅಂತೇಳಿ ಹೇಳ್ಕೊತಾ ಇದ್ದೀರಾ, ಇನ್ನೊಂದು ಕಡೆ ಕಿತ್ಕೊತಾ ಇದ್ದೀರಾ. ನೀವು ಯಾರ ಪರ ಇದ್ದೀರಾ? ಇದನ್ನು ನಾವು ಯೋಚನೆ ಮಾಡಬೇಕಾಗಿರೋದು. ಹಾಗಾಗಿ ಯಾರೇ ಯಾವುದು ಯಾರೇ ಆಗಿರಲಿ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ, ದಲಿತ ವಿರೋಧಿ ನೀತಿಗಳನ್ನು ಯಾರು ಅನುಸರಿಸ್ತಾರೆ ಅವರ ವಿರುದ್ಧ ನಾವು ಈ ಒಂದು ಹೋರಾಟವನ್ನು ಕೈಗೆತ್ಕೊತೀವಿ. ಈ ಹೋರಾಟವನ್ನು ನಾವು ಬಹಳ ಏನು ಒಂದು ಜವಾಬ್ದಾರಿಯಾಗಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಇಟ್ಕೊಂಡಿದ್ದೀವಿ. ಹಾಗೆಯೇ ಇಲ್ಲಿಂದ ನಾವು ಪ್ರಾರಂಭ ಮಾಡಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲ ಜಿಲ್ಲೆಗಳಿಂದನೂ ಮತ್ತು ನಮ್ಮ ಫ್ರೀಡಮ್ ಪಾರ್ಕ್ಗೆ ಜನ ಬರಬೇಕು.
ಸೊ ಈಗಾಗಲೇ ನಮ್ಮ ಪ್ರೊಫೆಸರ್ ಹರಿರಾಮ್ ಅವರು ಮತ್ತು ನಮ್ಮ ಸ್ನೇಹಿತರೆಲ್ಲ ಇಪ್ಪತ್ತೆಂಟರ ಒಂದು ಯೋಜನೆ ಬಗ್ಗೆ ಯಾವ ಥರ ಒಂದು ಹೋರಾಟನ ಇಡೀ ರಾಜ್ಯಾದ್ಯಂತ ಆಗಬೇಕು, ಅದನ್ನು ನಾವು ಫ್ರೀಡಮ್ ಪಾರ್ಕಿಂದ ಪ್ರಾರಂಭಿಸೋದ್ರ ಬಗ್ಗೆ ನಿಮಗೆಲ್ಲ ಹೇಳಿದ್ದಾರೆ. ಸೊ ನಾನು ಇನ್ನೊಂದು ಸಾರಿ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂದರೆ ಕಾಂಗ್ರೆಸ್ ಪಕ್ಷನ ಹಠಾವೋ ಅಂತಲ್ಲ. ಒಂದು ಪ್ರಜಾತಂತ್ರದಲ್ಲಿ, ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಪಕ್ಷನ ಕಿತ್ತೊಗಿರಿ ಅನ್ನೋ ಒಂದು ಹೇಳೋದಕ್ಕೂ ಆಗಲ್ಲ. ಯಾಕಂದರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ಒಂದು ಮಹತ್ವ ತುಂಬ ಜಾಸ್ತಿ ಆಗಿರುತ್ತೆ. ಆದರೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಥರ ಸಿದ್ದರಾಮಯ್ಯನವರಾಗಿರಲಿ, ಡಿ ಕೆ ಶಿವಕುಮಾರ್ ಅವರಾಗಿರಲಿ, ದಲಿತರ ಪರವಾಗಿ ನಾವು ಏನೆಲ್ಲ ಯೋಜನೆಗಳು ತರ್ತೀವಂತ ಏನೆಲ್ಲ ಮಾತಾಡಿದ್ರು. ಪಾಪ ನಮ್ಮ ಅಮಾಯಕ ದಲಿತ ವರ್ಗ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವರ್ಗದವರು ನಮ್ಮನ್ನ ಈ ಕಾಂಗ್ರೆಸ್ ಅವರು ರಕ್ಷಣೆ ಮಾಡೇ ಬಿಡ್ತಾರೆ, ಅವ್ರು ಬಿಟ್ಟರೆ ನಮಗೇನು ಬೇರೆ ದಾರಿ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಕಣ್ಣು ಮುಚ್ಕೊಂಡು ಓಟ್ ಹಾಕಿ ಗೆಲ್ಸಿದ್ರು. ಆದರೆ ಇವತ್ತು ಹೇಗಾಗಿದೆ ಅಂದರೆ, ಒಬ್ಬ ರಕ್ಷಕ ಭಕ್ಷಕನಾದಾಗ ಯಾವ ಥರ ಪರಿಸ್ಥಿತಿ ಇರುತ್ತೋ ಅಂಥ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ.
ಒಂದು ಸಾವಿರ ಎರಡು ಸಾವಿರ ಕೋಟಿ ಅಲ್ಲ, ಇಪ್ಪತ್ತಾರು ಸಾವಿರ ಕೋಟಿ. ನಮ್ಮ ಬೆಂಗಳೂರದು ಬಿ ಬಿ ಎಂ ಪಿದು ಎರಡು ವರ್ಷದ ಬಜೆಟ್, ಅದು ಬಿ ಬಿ ಎಂ ಪಿದು ಎರಡು ವರ್ಷದ ಬಜೆಟ್ ಅನ್ಕೋಬೋದು, ಅದಕ್ಕಿಂತ ಜಾಸ್ತಿ ದುಡ್ಡು. ಹೆಂಗಾಗುತ್ತಂದ್ರೆ ಇವಾಗ ನಮಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಈ ತರ ಒಂದು ಹಣ ಮೀಸಲಿಟ್ಟಿದ್ದಾರೆ ಅಂದ್ರೆ ಬೇರೆ ಒಂದು ಕಮ್ಯುನಿಟಿಯ ಜನ ಏನಂತ ಯೋಚನೆ ಮಾಡ್ತಾರೆ, ಇಷ್ಟೆಲ್ಲ ದುಡ್ಡು ಕೊಡ್ತಾ ಇದ್ರು ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನೆಂಟರ ಮಧ್ಯೆ ಏನು ಒಂದು ಲಕ್ಷ ಕೋಟಿ ಹತ್ತತ್ರ ಎಸ್ ಸಿ ಎಸ್ ಟಿಗೆ ಒಂದು ದುಡ್ಡನ್ನು ಏನು ಮೀಸಲಾ ಮೀಸಲಾಗಿಟ್ಟಿದ್ರು. ಬೇರೆ ವರ್ಗದವ್ರು ಏನಂತ ನೋಡ್ತಾರಂದ್ರೆ ಇಷ್ಟೆಲ್ಲ ದುಡ್ಡು ಕೊಡ್ತಾ ಇದ್ರು, ಇಷ್ಟೆಲ್ಲ ಹಣನ ಬೇರೆ ಬೇರೆ ಯೋಜನೆಗಳಿಗೆ ವ್ಯಯ ಮಾಡ್ತಾ ಇದ್ರು ಯಾಕೆ ಇವ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಬಂದೇ ಬರುತ್ತಲ್ವ ಸಾಮಾನ್ಯವಾಗಿ. ಯಾಕಂದ್ರೆ ಎಲ್ಲಾರು ತೆರಿಗೆದಾರರು, ಜಿ ಎಸ್ ಟಿ ಕಟ್ತಾರೆ, ಆದಾಯ ತೆರಿಗೆ ಕಟ್ತಾರೆ, ಏನೆಲ್ಲ ದುಡ್ಡು ಕಟ್ತಾ ಇರ್ತಾರೆ ಸರ್ಕಾರಕ್ಕೆ, ಪ್ರಶ್ನೆ ಬಂದೇ ಬರುತ್ತಲ್ವಾ. ಆತರ ಪ್ರಶ್ನೆ ಬಂದಾಗ ಇವ್ರು ಹೇಳ್ತಾರೆ ನಾವು ಇಷ್ಟು ಅಲೋಕೇಟ್ ಮಾಡಿದೀವಿ ಅಂತ ಹೇಳ್ತಾರೆ. ಆಗ್ಲೇ ಸ್ನೇಹಿತರು ಚೆನ್ನಾಗಿ ಹೇಳ್ತಾ ಇದ್ರು, ಇಷ್ಟು ದುಡ್ಡನ್ನ ಅಲೋಕೇಟ್ ಮಾಡಿಬಿಟ್ಟಿದೀವಿ ಅಂತ. ಆದ್ರೆ ಅದನ್ನ ಯಾವುದಕ್ಕೆ ನಾವು ಬಳಸಿದೀವಿ ಅನ್ನೋ ಒಂದು ಮಾಹಿತಿನ ಇದುವರೆಗೂ ಕೊಡ್ತಾ ಇಲ್ಲ. ಆ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ನೀರಾವರಿ ಯೋಜನೆಗಳಿಗೋಸ್ಕರ ಸುಮಾರು ನಮ್ಮ ನಮಗೋಸ್ಕರ ನಮ್ಮ ಜನರ ಅಭಿವೃದ್ಧಿಗೋಸ್ಕರ ಇಟ್ಟಿರೋ ದುಡ್ಡೆಲ್ಲ ಅರವತ್ತು ಪರ್ಸೆಂಟ್ ಭಾಗನ ಬೇರೆ ಬೇರೆ ನೀರಾವರಿ ಯೋಜನೆಗಳಿಗೆ ಯೂಸ್ ಮಾಡ್ತಾರೆ. ಉಳಿದಿರೋ ಅಲ್ಪ ಸ್ವಲ್ಪ ಬೇರೆ ಬೇರೆ ದುಡ್ಡನ್ನ ಬೇರೆ ಬೇರೆ ಯೋಜನೆಗಳಿಗೆ ಉಪಯೋಗ ಮಾಡ್ತಾರೆ. ಕೊನೆಗೆ ನಮಗೆ ಉಳಿದಿದ್ದು ಬರೀ ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ದುಡ್ಡು ಮಾತ್ರ ಎಸ್ ಸಿ ಎಸ್ ಟಿ ಯೋಜನೆಗಳಿಗೆ ಬಳಸ್ತಾರೆ.
ದಿನ ಕರ್ನಾಟಕ ಹಿಂದೂ ಸಂಘಟನಾ ಒಕ್ಕೂಟ ವತಿಯಿಂದ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಂದು ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಬಚಾವೋ ಅಥವಾ ದಲಿತ ಹಠಾವೋ ಅಥವಾ ದಲಿತ ಬಚಾವೋ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಏನಂದರೆ, ಬಾಬಾ ಸಾಹೇಬ್ರು ಅಂಬೇಡ್ಕರ್ ಆ ದಿನಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಅವ್ರು ಹೇಳಿದರು, Congress is a burning house, ಒಂದು ಕಾಂಗ್ರೆಸ್ ಪಕ್ಷ ಇದು ಒಂದು ಸುಟ್ಟ ಮನೆ, ಈ ಸುಟ್ಟ ಮನೆಗೆ ನೀವು ಯಾರು ಪ್ರವೇಶ ಮಾಡಬೇಡ್ರಿ, ಈ ಸುಟ್ಟ ಮನೆಯಲ್ಲಿ ಹೋದರೆ ನೀವೆಲ್ಲ ಸುಟ್ಟೋಗ್ತೀರ ಹೇಳಿದರು. ನಾವಿವತ್ತು ಆ ಸುಟ್ಟ ಮನೆಗೆ ಎಲ್ಲ ಓಟ್ ಹಾಕಿ ನಾವು ಗೆಲ್ಲಿಸಿ ಇವತ್ತು ನಾವು ಸುಟ್ಟೋಗ್ತಾ ಇದ್ದೀರಿ. ಬಂಧುಗಳೇ, ಏನಿವತ್ತು ಕಾಂಗ್ರೆಸ್ಸು ಹಠಾವೋ ದಲಿತ ಬಚಾವೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಾವು ಆನೇಕಲ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದು ಎರಡು ಸಾವಿರ ಜನಗಳ ಮುಖಾಂತರ ನಾವು ಈ ಕರ್ನಾಟಕ ಅಹಿಂದ ಸಂಘಟನೆ ಒಕ್ಕೂಟಕ್ಕೆ ನಾವು ಬೆಂಬಲ ಕೊಡ್ತೀರಿ. ನಾವು ಸಹ.
ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಇದೇ ತಿಂಗಳ ಹದಿನೆಂಟನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನು ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದಾರೆ. ಏನು ಈಗಾಗಲೇ ನಮ್ಮ ಹರಿರಾಮ್ ಸರು ಎಲ್ಲ ವಿಷಯವನ್ನು ಹೇಳಿದ್ದಾರೆ, ಮತ್ತು ನಾವು ಅದನ್ನೇ ಮಾತನಾಡೋದು ಬೇಡ ಅಂತ ಹೇಳ್ತೀನಿ. ಇವತ್ತು ಏನು ಕೇವಲ ನಾನು ದಲಿತರ ಮುಖ್ಯಮಂತ್ರಿ ಅಂತೇಳಿ ಅಧಿಕಾರಕ್ಕೆ ಬಂದು ಇವತ್ತು ದಲಿತರ ನಿರ್ಮಾಣ ನಿರ್ನಾಮ ಮಾಡಲಿಕ್ಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಪಣ ತೊಟ್ಟಿದ್ದಾರೆ ಅಂತೇಳಿ ನಾನು ಈ ಮಾ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ನಮ್ಮ ಸಮುದಾಯದ ಒಬ್ಬ ನಾಯಕರಾಗಿ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗ್ತಿದ್ರೂ ಕೂಡ ಕಣ್ಣು ಮುಚ್ಚಿಕೊಂಡು ಕೇವಲ ಒಂದು ಏನು ದಲಿತ ಸಿ ಎಂ ಅಂತೇಳಿ ಸಿದ್ದರಾಮಯ್ಯನವರ ಗುಲಾಮರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಇದನ್ನು ಬಿಟ್ಟು ದಲಿತರ ಹೆಸರಿನಲ್ಲಿ ಇವತ್ತು ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ದಲಿತರ ಬಗ್ಗೆ ಗಮನ ಹರಿಸಿ, ಇಲ್ಲದೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಮನೆಗೆ ಕಳಿಸುವಂಥ ಕೆಲಸ ಇಡೀ ರಾಜ್ಯದಂತ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಸೇರಿ ನಿಮ್ಮನ್ನು ಮನೆಗೆ ಕಳಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು.
ಸಮಾವೇಶದ ಮುಖ್ಯ ಉದ್ದೇಶ ಬಹುಶಃ ಸಂಘಟನೆಗಳ ಸಂಘಟಕನಾಗಿ ಇವತ್ತು ನಾವು ಆ ಜವಾಬ್ದಾರಿಯುತವಾದಂಥ ಕೆಲಸನ ಮಾಡ್ತಿದ್ವಿ. ಯಾಕಂದರೆ ಸಂಘಟನೆಗಳು ಈಗಾಗಲೇ ಹೇಳಿದಂತೆ ಒಂದು ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಆ ಪ್ರತಿಪಕ್ಷದ ಕೆಲಸವನ್ನು ದಲಿತ ಸಂಘಟನೆಗಳು ದಲಿತ ಸಮುದಾಯಕ್ಕೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನು ಎತ್ತಿ ತೋರಿಸ್ತಾ ಇರ್ತಕ್ಕಂಥದ್ದು ಮತ್ತು ಜನರಲ್ಲಿ ಅದ್ರ ಬಗ್ಗೆ ಏನು ಅವೇರ್ನೆಸ್ ತುಂಬಿಸ್ತಾ ಇರ್ತಕ್ಕಂಥದ್ದು ಒಂದು ಜವಾಬ್ದಾರಿಯುತವಾದ ಕೆಲಸ. ಹಾಗಾಗಿ ಅದನ್ನು ನಾವು ಮಾಡ್ತಾ ಇರ್ತೇವೆ. ಮತ್ತು ಮುಖ್ಯವಾಗಿ ಇಲ್ಲಿವರೆಗೆ ಏನು ನಮ್ಮ ದಲಿತ ಸಮುದಾಯದಿಂದ ಗೆದ್ದಿರ್ತಕ್ಕಂಥ ಮೂವತ್ತೈದು ಜನ ಎಸ್ ಸಿ ಮತ್ತು ಮೂವತ್ತಾರು ಜನ ಎಸ್ ಸಿ ಮತ್ತು ಹದಿನೈದು ಜನ ಎಸ್ ಟಿಗಳು ಈ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ತುಂಬ ನೋವಿನ ಸಂಗತಿ. ರಿಸರ್ವೇಷನ್ ಯಾಕೆ ಬಂದಿದೆ ಅಂದರೆ ಆ ಭಾಗದಲ್ಲಿ ಹೆಚ್ಚು ದಲಿತರಿರೋದ್ರಿಂದ ಅವರ ಅಭಿವೃದ್ಧಿಗೋಸ್ಕರ, ಎಲ್ಲ ರೀತಿಯಾದಂಥ ಅಭಿವೃದ್ಧಿಗೋಸ್ಕರ ಒಂದು ಎಮ್ ಎಲ್ ಎ ಅವರು ಆದವರು ಕ್ರಮ ತಗೋಬೇಕಿತ್ತು, ಕೆಲಸ ಮಾಡಬೇಕಿತ್ತು. ಆದರೆ ಈಗ ನಮಗೆ ತುಂಬ ಕಾಡ್ತಾ ಇದ್ದಂಥ ಪ್ರಶ್ನೆ, ದಲಿತರ ಉದ್ಧಾರಕ್ಕಾಗಿ ಸಾವಿರಾರು ಕೋಟಿ ಸ್ವಾತಂತ್ರ್ಯ ಏನು ಸಂವಿಧಾನ ಜಾರಿಯಾದ ದಿನದಿಂದ ಇವತ್ತವರೆಗೂ ಸಾವಿರ ಸಂವಿ ದಲಿತರ ಏಳಿಗೆಗೋಸ್ಕರ ಇಷ್ಟೊಂದು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಖರ್ಚು ಮಾಡಿದ್ದೀವಿ ಅಂತ ಹೇಳ್ಕೊಂಡೇ ಬಂದಿದ್ದಾರೆ. ಆದರೆ ನಮ್ಮ ಪ್ರಶ್ನೆ, ಎಷ್ಟು ಜನ ಅಭಿವೃದ್ಧಿ ಆಗಿದ್ದಾರೆ ಸರ್ವತೋಮುಖವಾಗಿ ಅನ್ನೋದು ನಮ್ಮ ಮುಂದೆ ಕಾಡ್ತಾ ಇದ್ದಂಥ ಪ್ರಶ್ನೆ. ಅದಕ್ಕೆ ಲೈವ್ ಎಕ್ಸಾಂಪಲ್ಲು ಈಗ ನಮ್ಮ ಕಣ್ಣು ಮುಂದೆ ಸಿಕ್ಕಿದೆ. ಎಸ್ ಟಿ ಅಭಿವೃದ್ಧಿ ನಿಗಮದಿಂದ ನೂರ ಎಂಬತ್ತೇಳು ಕೋಟಿನ ಹೆಂಗೆ ಬಾಚಿದ್ದಾರೆ, ಯಾವುದೇ ಆಧಾರ ಇಲ್ದಿರೆ ಹೆಂಗೆ ಡೈಲ್ಯೂಟ್ ಮಾಡಿದ್ದಾರೆ. ಇದೇ ಈಗ ಬೇರೆ ಜಾತಿಯವರು ಸಾಮಾನ್ಯವಾಗಿ ಕೇಳ್ತಾರೆ, ಎಸ್ ಸಿ ಎಸ್ ಟಿಗಳಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ, ಅವರೇ ಅವ್ರಿಗೋಸ್ಕರ ಮೀಸಲಿಡ್ತಾ ಇದ್ದಾರೆ ಅಂತ ಕೇಳೋದು ತಪ್ಪಲ್ಲ. ಆದರೆ ಆ ಹಣ ಎಲ್ಲಿ ಹೋಗಿದೆ ಅನ್ನೋದನ್ನ ಇವತ್ತು ಸಾಕ್ಷಿ ಸಮೇತ ಅದು ಆಂಧ್ರ ಬ್ಯಾಂಕ್ಗೆ ಹಾಕಿದ್ರಿಂದನೇ ಅದು ಆಚೆ ಕಡೆ ಬಂದಿದ್ದು, ಇಲ್ಲಾಂದಿದ್ರೆ ಈಸಿಯಾಗಿ ಡೈಲ್ಯೂಟ್ ಮಾಡಿಬಿಟ್ಟ ಮಾಡಿಬಿಡ್ತಿದ್ರು. ಅಂದರೆ ನಮಗೆ ದಲಿತರ ಅಭಿವೃದ್ಧಿಗೋಸ್ಕರ ಬರ್ತಕ್ಕಂಥ ದುಡ್ಡು ಹೇಗೆಲ್ಲ ಪೋಲಾಗ್ತಿದೆ, ಅದಕ್ಕೆ ಯಾರೆಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಜಾತಿಯ ಮುಖಂಡರುಗಳೇ, ನಮ್ಮ ನಾಯಕರುಗಳೇ ಇದಕ್ಕೆ ಸಹಕಾರ ಕೊಟ್ಟಿರೋದು ನಮ್ಮ ದೌರ್ಭಾಗ್ಯ. ಇದನ್ನು ನಾವು ಪ್ರಶ್ನಿಸಲೇಬೇಕಾಗಿದೆ. ಇಂದಿನ ಯುವ ಸಮುದಾಯ ಇದನ್ನು ಜಾ ಇದನ್ನು ಅರ್ಥ ಜಾಗೃತರಾಗಬೇಕಾಗಿದೆ. ನಮಗೆ ಬರ್ತಕ್ಕಂಥ ದುಡ್ಡು ಎಲ್ಲಿ ಹೋಗ್ತಿದೆ, ನಮ್ಮಲ್ಲಿ ನಮಗೆ ಬಂದಂಥ ದುಡ್ಡು ಎಷ್ಟು ಜನನ ಅಭಿವೃದ್ಧಿಗೊಳಿಸಿದೆ ಅನ್ನೋ ಪ್ರಶ್ನೆ ನಮ್ಮಲ್ಲೆಲ್ಲ ಮೂಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ನಾಯಕರುಗಳನ್ನ ಪ್ರಶ್ನೆ ಮಾಡಬೇಕಾಗಿದೆ ಮತ್ತು ಇದನ್ನು ಜನರಲ್ಲೂ ಸಹ ಜನರಲ್ಲೂ ಸಹ ಜಾಗೃತಿಗೊಳಿಸಬೇಕಾಗಿದೆ. ಮತ್ತು ಅತ್ಯಂತ ತುಂಬ ಹೀನಾಯವಾದ ಸಂಗತಿ ಏನಂದರೆ, ಕಾಂಗ್ರೆಸ್ ಬಗ್ಗೆ ತುಂಬ ಒಲವಿಟ್ಟುಕೊಂಡು ಈ ಈ ಬಾರಿ ಎಲ್ಲರೂ ಸಹಕಾರ ಕೊಟ್ಟು ಅಧಿಕಾರಕ್ಕೆ ತಂದಿದ್ದೇವೆ. ಆದರೆ ಬಿ ಜೆ ಪಿ ಸರ್ಕಾರ ಇರುವಾಗಲೇ ಈಗ ಏನು ನಮ್ಮ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಅಡಿ ನಮಗೆ ವಿಶೇಷವಾದಂಥ ನ್ಯಾಯಾಲಯಗಳನ್ನು ಸ್ಥಾಪನೆ ಮಾಡಿದ್ದಾರೆ. S C S T commission ಈಗಾಗಲೇ ಬಿ ಜೆ ಪಿ ಸರ್ಕಾರ ಇರಬೇಕಾದ್ರೆ ಅದರ ಚೇರ್ಮನ್ನು ನೆಹರು ಚಾ ಓಲೇಕರ್ ಅವರಿದ್ದರು. ಕಾರಣಾಂತರಗಳಿಂದ ಅವರು ನಾಲ್ಕು ತಿಂಗಳು ಸಿಟ್ಟಿಂಗ್ ಕೂತ್ಕೊಂಡಿಲ್ಲ. ನಮಗೆ ಸಾಮಾನ್ಯ ನ್ಯಾಯಾಲಯಗಳಲ್ಲಿ ತ್ವರಿತಗತಿಯಲ್ಲಿ ನ್ಯಾಯ ಸಿಗಲ್ಲ ಅಂತ ಒಂದು ವಿಶೇಷ ನ್ಯಾಯಾಲಯವನ್ನು ತೆರೆದಿದ್ದೇವೆ. ಆ ವಿಶೇಷ ನ್ಯಾಯಾಲಯದಲ್ಲಿ ನಾವು ಸಾವಿರಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ದಾವೆಗಳು ಹೂಡಿದ್ದೇವೆ. ಆದರೆ ಇದುವರೆಗೂ ಒಂದು ಒಂದು ಚೇರ್ಮನ್ನ ಆಯ್ಕೆ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಈ ಐವತ್ತೊಂದು ಜನ ನನಗೆ ಒಂಥರ ನಮಗೇನೆ ಒಂಥರ ಅನಿಸುತ್ತೆ. ಎಲ್ಲ ಅಭಿವೃದ್ಧಿ ನಿಗಮ ನಿಗಮಗಳಿರ್ಬೋದು ಅಥವಾ ಆಯೋಗಗಳಿಗೆ ಅಧ್ಯಕ್ಷಗಳನ್ನ ಆಯ್ಕೆ ಮಾಡಿದ್ದಾರೆ. ಎಷ್ಟೋ ಒತ್ತಡ ತಂದ್ರೂ ಇದುವರೆಗೂ ಎಸ್ ಸಿ ಎಸ್ ಟಿ ಕಮಿಷನ್ಗೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ. ಇವ್ರ ಉದ್ದೇಶ ಏನು ಮತ್ತೆ? ಹಾಗಾದರೆ ಈ ಒಂದೂವರೆ ವರ್ಷದಲ್ಲಿ ಅಲ್ಲಿ ದಾವೆಗಳು ನಡಿಬೇಕಾಗಿತ್ತು, ನಡೆದಿಲ್ಲ. ಯಾವುದೋ ಜ ಜಮೀನು ವಿಚಾರದಲ್ಲಿ ದಾವೆಗಳು ಹೂಡಿದ್ದಾರೆ, ಅವರು ಜಮೀನುಗಳನ್ನೆಲ್ಲ ಮಾರ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಮತ್ತು ನಾವು ಯಾರ ಮೇಲೆ ಫೈಟ್ ಮಾಡೋದು? ಇದು ಸಹ ಈ ಈ ನಾಡಿನ ಜನ ಅರ್ಥ ಮಾಡ್ಕೋಬೇಕು. ಎಸ್ಪೆಷಲಿ ದಲಿತರು ಅವ್ರಿಗೋಸ್ಕರ ಇರ್ತಕ್ಕಂಥ ಏನು ಆಯೋಗ ಇರ್ಬೋದು, ಸಿ ಆರ್ ಸಿ ಎಲ್ ಇರ್ಬೋದು, ಇಲ್ಲಿ ದಲಿತರಿಗೆ ಎಷ್ಟು ನ್ಯಾಯ ಸಿಗ್ತಿದೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕು, ಇದನ್ನ ಅಲ್ಲಿ ಆ ಗಮನಕ್ಕೆ ತರಬೇಕಾಗಿದೆ. ಮತ್ತು ನಾವೆಲ್ಲೋ ಕೂತಿರ್ತೀವಿ, ಎಲ್ಲರೂ ಹೋರಾಟಕ್ಕೆ ಹೋಗೋಕ್ಕಾಗಲ್ಲ. ನಾನು ಎಲ್ಲ ಜನಪರ ಕಾಳಜಿ ಇರ್ತಕ್ಕಂಥ ಯುವಕರಲ್ಲಿ, ಯುವ ಸಮೂಹದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಏನು ಇಪ್ಪತ್ತೆಂಟನೇ ತಾರೀಕು ನಡೀತಕ್ಕಂಥ ಸಮಾವೇಶದಲ್ಲಿ ನಿಮ್ಮ ಕೈಲಾದಂಗೆ ನಿಮ್ಮ ಫೇಸ್ಬುಕ್ಕು ಅಥವಾ ಟ್ವಿಟರು ಅಥವಾ ವಾಟ್ಸಪ್ಗಳಲ್ಲಿ ಸರ್ಕಾರನ ಎಚ್ಚರಿಸೋ ರೀತಿಯಲ್ಲಿ ಮತ್ತು ಈ ಸ ಈ ಸಮಾವೇಶಕ್ಕೆ ಸಹಕಾರ ಕೊಡೋ ರೀತಿಯಲ್ಲಿ ನೀವು ಪೋಸ್ಟ್ಗಳು ಮಾಡೋದು ಮತ್ತು ಈ ವಿಷಯನ ಎಲ್ಲರಲ್ಲೂ ಪ್ರಚಾರ ಮಾಡಿದ್ರೆ ನಿಜವಾಗ್ಲೂ ನಮಗೆ ಮೊದಲು ತಿಳ್ಕೊಬೇಕಾಗಿದೆ. ಯಾಕಂದರೆ ನಾವು ಜಾಗೃತರಾಗಿ ಮತ್ತೆ ಇನ್ನೊಬ್ಬರನ್ನ ಜಾಗೃತಿ ಮಾಡಬೇಕಾದಂಥ ಅನಿವಾರ್ಯ ಇದೆ. ಹಾಗಾಗಿ ಎಲ್ಲರೂ ಒಟ್ಟಾಗಿ ನಮಗೆ ಆಗಿರ್ತಕ್ಕಂಥ ಈ ಸರ್ ಯಾವುದೇ ಸರ್ಕಾರ ಇರಲಿ, ನಮಗೆ ಆಗಿರ್ ಆಗ್ತಾ ಇರ್ತಕ್ಕಂಥ ಸರ್ಕಾರದ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಏನು ದೌರ್ಜನ್ಯ ಮತ್ತು ದಬ್ಬಾಳಿಕೆನ ನಾವು ಖಂಡಿಸಲೇಬೇಕು. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ನಮಗೆ ಸಿಗಬೇಕಾದಂಥ ಸವಲತ್ತನ್ನ ಉಳಿಸ್ಕೊಳ್ಳೋಣ, ಅದನ್ನು ಮುಂದಿನ ಪೀಳಿಗೆಗೂ ತಲುಪಿಸೋಣ ಅಂತ ಹೇಳ್ತಾ ನನ್ನ ಮಾತು.
ಈಗ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿಕೊಡ್ತಾ ಸಮಾಜ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ತಾ ಅಂತ ತುಂಬ ಹಿರಿಯ ಹೋರಾಟಗಾರರು ಈ ಈ ವಿಷಯದಲ್ಲಾಗಲಿ ಯಾವುದೇ ಸರ್ಕಾರದ ವಿರುದ್ಧ ಆಗಲಿ ಧ್ವನಿ ಎತ್ತಿದ್ದಾರೆ. ನಮ್ಮ ತಂದೆಯವರಾಗಲಿ ನಮ್ಮ ಹಿರಿಯ ಹೋರಾಟ ಹೋರಾಟಗಾರರೆಲ್ಲ ಹೇಳೋದು ಏನಂದರೆ, ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಒಂದು ಒಬ್ಬ ಆನೆಸ್ಟ್ ಒಬ್ಬ ಆನೆಸ್ಟ್ ಎನಿಮಿ ಆದರೆ ಇನ್ನೊಬ್ಬ ಡಿ ಡಿಸಾನೆಸ್ಟ್ ಫ್ರೆಂಡ್ ಅಂತ. ಈಗ ನಮಗೆ ಕೋಮುವಾದ ಪಕ್ಷಗಳು ಏನು ನಮ್ಗೆ ಅನ್ಯಾಯ ಮಾಡುತ್ತೋ ಅದೇ ರೀತಿ ಇವರು ಸಾಫ್ಟ್ ಕಾರ್ನ ಸಾಫ್ಟ್ ರೀತಿಯಾಗಿ ಇವರು ಕಾಂಗ್ರೆಸ್ ಅವರು ಡಿಸ್ ಡಿಸಾನೆಸ್ಟ್ ಫ್ರೆಂಡ್ ರೀತಿ ವರ್ತನೆ ಮಾಡ್ತಾರೆ. ಕಳೆದ ಚುನಾವಣೆಯಲ್ಲಿ ಎಲ್ಲ ದಲಿತ ಸಂಘಟನೆಗಳು, ಸಮುದಾಯಗಳು ಎಲ್ಲರೂ ಒಮ್ಮತವಾಗಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ಅವ್ರಿಗೆ ಅಧಿಕಾರಕ್ಕೆ ತೊಗೊಂಬಂದ್ವಿ. ಅವರು ಕೊಟ್ಟಂಥ ನಮಗೆ ಅವರು ನಮ್ಮ ನಮಗೆ ಏನು ನಾವು ಕೊಟ್ಟಂಥ ಒಂದು ಆನೆಸ್ಟ್ ಅವ್ರಿಗೆ ಬೆಂಬಲಕ್ಕೆ ಅವ್ರು ನಮಗೆ ಕೊಡ್ತಾ ಇರೋದೆಲ್ಲ ಸ್ಕ್ಯಾಮು, ಹಗರಣಗಳು ಮತ್ತು ಈ ರೀತಿ ಹಣವನ್ನು ದುರ್ಬಳಕೆ ಮಾಡುವಂಥದ್ದು. ಅದಕ್ಕಾಗಿ ನಾವು ಈ ಸಮುದಾಯ ಯಾವಾಗಲೇ ಆಗಲಿ ನಾವು ಎಲ್ಲ ರಾಜಕೀಯ ಪಕ್ಷಗಳನ್ನು ಬೆಂಬಲ ಬೆಂಬಲ ಕೊಟ್ಟು ಅವ್ರಿಗೆಲ್ಲ ಅಧಿಕಾರ ಕೊಟ್ಟು ಕೊನೆಗೆ ಪಡ್ಕೊಳ್ತದ ಪಡ್ತ ಪಡ್ಕೊತಾ ಇರ್ತಕ್ಕದ್ದು ಏನಂದರೆ ಇದೇ ರೀತಿ ಹಗರಣಗಳು ಮತ್ತು ನಮಗೆ ಆಗ್ತಾ ಆಗ್ತಕ್ಕಂಥ ಅನ್ಯಾಯಗಳು. ಅದಕ್ಕಾಗಿ ಮುಂದಿನ ಸಮುದಾಯ ಇದೇ ರೀತಿ ನಡೀತಾ ಇದ್ದರೆ ನೀವು ಇದೇ ರೀತಿ ಇರ್ತೀರ. ಮುಂದಕ್ಕೆ ನಿಮ್ಮ ಒಂದು ಭವಿಷ್ಯನ ರೂಪಿಸ್ಬೇಕಾದ್ರೆ ನೀವು ನೀವಾಗೆ ನೀವು ಇಂಡಿಪೆಂಡೆಂಟಾಗಿ ನಿಮ್ಮ ಒಂದು ಆಲೋಚನೆಗಳಲ್ಲಿ ಈ ಸಮುದಾಯನ ಯಾವ ಯಾವ ರೀತಿ ಮುಂದಕ್ಕೆ ತರ್ಬೋದು ಅಂತ ಯೋಚನೆ ಮಾಡಿ ನಿರ್ಧಾರ ತಗೊಂಡು ಮುಂದೆ ಒಂದು ಒಂದು ಕ್ರಾಂತಿಕಾರಿಯಾದ ಒಂದು ಚಳುವಳಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಡಿಬೇಕು. ಈ ಸಮುದಾಯ ಉಳಿಬೇಕು, ಈ ಸಮುದಾಯ ಮುಂದಕ್ಕೆ ಬರಬೇಕಾದ್ರೆ ಈ ಕೆಲಸ ನಡೀಲೇಬೇಕಂತ ಹೇಳ್ತಾ.
ಮುಖಂಡರುಗಳು ನಮ್ಮ ರಾಜ್ಯದಿಂದ ಬಂದಿದ್ದಾರೆ, ನಮ್ಮ ತಾಲೂಕಿಂದ ಬಂದಿದ್ದಾರೆ. ಆನೇಕಲ್ ತಾಲೂಕು ಮೀಸಲು ಕ್ಷೇತ್ರ ಅಂತೇಳಿ ಆನೇಕಲ್ ತಾಲೂಕಲ್ಲಿ ಒಂದು ಪ್ರತಿಭಟನಾ ಸಮಾವೇಶ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನೋ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಫ್ರೀಡಂ ಪಾರ್ಕಲ್ಲಿ. ಹಾಗಾಗಿ ನಾವೆಲ್ಲ ಸೇರಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇಲ್ಲಿ ಪಾಲ್ಗೊಂಡು ಈ ಯಶಸ್ವಿ ಮಾಡಿಕೊಡ್ಬೇಕು. ಈ ರಾಜಕೀಯ ವ್ಯಕ್ತಿಗಳನ್ನ ಮಟ್ಟ ಹಾಕ್ಬೇಕಂದ್ರೆ ನಾವು ದಲಿತರೆಲ್ಲ ಎದ್ದು ಎದ್ದೊಳ್ಬೇಕು. ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಲಾಸ್ಟ್ ಟೈಮು ಜಡ್ಜು ಅವರು, ಅವ್ರ ಹೆಸರೇನು ಒಂದು ಏನು ಸರ್, ಮಲ್ಲಿಕಾರ್ಜುನ ಖರ್ಗೆ ಅವ್ರ ವಿರು ಗೌಡ ಸಾರಿ ಮಲ್ಲಿಕಾರ್ಜುನ ಗೌಡ ಅವರ ವಿರುದ್ಧ ನಾವು ಒಂದು ಸಮಾವೇಶ ಹಮ್ಮಿಕೊಂಡ್ವಿ.
ಮಲ್ಲಿಕಾರ್ಜುನ ಗೌಡ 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 ಮಲ್ಲಿಕಾರ್ಜುನ ಗೌಡ
ಲಕ್ಷಾಂತರ ಜನ ಸೇರಿದ್ವಿ. ಎಲ್ಲ ಹಿರಿಯ ಮುಖಂಡರು, ರಾಜ್ಯ ಬೇರೆ ನಮ್ಮ ಕಡೆಯಿಂದ ಎಲ್ಲ ಬಂದು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಂಡು ಹನ್ನೊಂದು ಗಂಟೆ ಕೂತ್ಕೊಂಡಿದ್ದಕ್ಕೆ ಫ್ರೀಡಮ್ ಪಾರ್ಕ್ ಮುಂದೆಗಡೆ ಸಂಜೆ ಆರು ಗಂಟೆವರೆಗೂ ಇದ್ವಿ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಬೊಮ್ಮಾಯಿಯವರಲ್ಲಿ ಬರೋದಕ್ಕೆ ಆರೂವರೆ ಗಂಟೆ ತೊಗೊಂತು. ಅದು ಹೆಚ್ಚು ಲಕ್ಷಾಂತರ ಜನ ನಾವು ಸೇರಿ ಮಾಡೋದು ಕಾರ್ಯಕ್ರಮ. ನಾವು ನೀರುಗಳಿಲ್ಲ ಅಲ್ಲಿ, ಊಟ ಇಲ್ಲ, ಕೂತಿದ್ದ ಜನ ಮೇಲೆ ಕೇಳಲಿಲ್ಲ. ಅಂಥ ಹೋರಾಟವನ್ನು ಮಾಡಿದಾಗ್ಲೂ ನಮ್ಮ ಹೋರಾಟವನ್ನು ನಮ್ಮ ನಮ್ಮ ಬಗ್ಗೆ ಏನೋ ಅವರು ಏನು ತೊಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲದೆ ಇರೋಂಥ ಸರ್ಕಾರದಲ್ಲಿ ನಾವು ಬದುಕ್ತಾ ಇದ್ದೀವಿ.
ಅವ್ರ ಬಗ್ಗೆ ಕ್ರಮ ತಗೊಂಡಿಲ್ಲ.
ಹಾಗಾಗಿ ಮಾಧ್ಯಮ ಮಿತ್ರರು, ನಾವು ಏನು ಕೂಗು ನಿಮ್ಗೆ ಹೇಳ್ಕೊತಾ ಇದ್ವಿ, ಅದನ್ನು ಜನಕ್ಕೆ ಮುಟ್ಟಿಸಿ, ಸರ್ಕಾರಕ್ಕೆ ಮುಟ್ಟಿಸಿ, ಛೀಮಾರಿ ಹಾಕ್ಬೇಕು. ನೀವೇ ನೀವೇ ಅದನ್ನು ಮುಂದೆ ತರಬೇಕು ಅಂತ ಹೇಳಿದ್ರೆ ಅದರಲ್ಲಿ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ತುಂಬ ರಿಕ್ವೆಸ್ಟಾಗಿ ಕೇಳೋದು, ಇದನ್ನು ಜನಕ್ಕೆ ಮುಟ್ಟಿಸಿ, ಸರ್ಕಾರಕ್ಕೆ ಮುಟ್ಟಿಸಿ. ಈ ಸಮಾವೇಶ ನಮ್ಮದು, ನಮಗೋಸ್ಕರ ಅಲ್ಲ, ಇಡೀ ನಮ್ಮ ಏನು ಹಿಂದುಳಿದ ವರ್ಗದಲ್ಲಿ ಯಾರಿದ್ದಾರೆ ಎಲ್ಲ ಜಾತಿ ಜನಾಂಗಕ್ಕೆ ಸೇರಿರೋಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆ ನಾವು ಕೇಳ್ಕೊತಾ ಇರೋದು. ಹಾಗಾಗಿ ಇದನ್ನು ನಿಮ್ಮ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಜೈ.
ಸೊ ಇವತ್ತು ಆನೇಕಲ್ ತಾಲೂಕಲ್ಲಿ ಸೊ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟ ಹಾಗೆ ಪ್ರೊಫೆಸರ್ ಹರಿರಾಮ್ ಸರ್ ಅವರು ಬಹಳ ಸುದೀರ್ಘವಾಗಿ ವಿಚಾರ ಮಂಡಿಸಿದ್ದಾರೆ. ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಾವು ಪತ್ರಿಕಾಗೋಷ್ಠಿ ಸಾರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುಮಾರು ಒಂದು ಆರು ಏಳು ಸಾವಿರ ಜನ ಸೇರಿ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಸೊ ಪ್ರತಿಯೊಬ್ಬರು ನೋಡಬೇಕು, ಯಾಕಂದರೆ ಈಗ ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಮತ್ತು ಬಿ ಜೆ ಪಿ ಸರ್ಕಾರ ಆಗ್ಬೋದು, ಮತ್ತು ಜೆ ಡಿ ಎಸ್ ಸರ್ಕಾರ ಆಗ್ಬೋದು, ಇವೆಲ್ಲವನ್ನು ಸೊ ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡಿತ್ತು ಇದೇ ನಮ್ಮ ಮಾಧ್ಯಮ ಮಿತ್ರರು. ಮಾಧ್ಯಮದ ಮೂಲಕ ಸೊ ದೊಡ್ಡ ದೊಡ್ಡ ಮಾಧ್ಯಮದ ಮೂಲಕ ಎಲ್ಲರನ್ನು ಪ್ರಚಾರ ತಗೊಂಡು ಅವರವರ ಯೋಜನೆಗೆ ಸರ್ಕಾರ ಅಧಿಕಾರಕ್ಕೆ ಬಂದರು. ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸೊ ಅವರು ನಮ್ಮ ದಲಿತನ ಕಡೆಗಣಿಸರು. ಆದರೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ಇದೇ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ಕಾಂಗ್ರೆಸ್ ಸರ್ಕಾರ ಏನು ದಲಿತರಿಗೆ ಮತ್ತು ಹಿಂದುಳಿದ ವರ್ಗಕ್ಕೆ ಏನು ಅನ್ಯಾಯ ಮಾಡ್ತಿದೆ, ದೌರ್ಜನ್ಯ ಮಾಡ್ತಿದೆ, ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಇದೆಲ್ಲವನ್ನು ಸಹ ಒಂದೇ ನಾಣ್ಯದ ಮುಖಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ದಯವಿಟ್ಟು ಮಾಧ್ಯಮ ಮಿತ್ರರು ಈ ಒಂದು ಅಹಿಂದ ಸಂಘಟನೆಗಳ ಒಕ್ಕೂಟದ ಇಪ್ಪತ್ತೆಂಟನೇ ತಾರೀಕು ಕರೆದಿರುವಂತಹ ಹೋರಾಟಕ್ಕೆ ಅತಿ ಹೆಚ್ಚು ಪ್ರಚಾರ ಮಾಡಿ, ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ದಲಿತರಿಗೆ ಏನು ದೌರ್ಜನ್ಯ ಮಾಡ್ತಿದೆ, ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿದೆ, ಅದನ್ನು ನೀವು ಜನಸಾಮಾನ್ಯರಿಗೆ ತೋರಿಸ್ಬೇಕು. ತೋರಿಸಾಗೇನೆ ಸೊ ಅದನ್ನೆಲ್ಲ ರೀಚ್ ಆಗೋದು. ನಾವು ನಾಲ್ಕು ಗೋಡೆ ಮಧ್ಯೆ ನಾವು ಮಾತಾಡಿದ್ರೆ ರೀಚ್ ಆಗೋದಿಲ್ಲ. ಇದೇ ನಿಮ್ಮ ಮಾಧ್ಯಮದ ಮೂಲಕ ಅದು ಜನಗಳಿಗೆ ತೋರಿಸೋದ್ರಿಂದ ರೀಚ್ ಆಗೋದು. ದಯಮಾಡಿ ಮಾಧ್ಯಮ ಮಿತ್ರರ ಮೂಲಕ ಕೈ ಮುಗಿದು ಕಳಕಳಿ ಕೇಳ್ಕೊತೀವಿ, ನಮ್ಮ ಸಮುದಾಯನ ದಯವಿಟ್ಟು ಎಲ್ಲರೂ ಸೇರಿ ನಾವು ಕಾಪಾಡೋಣ. ನಾವು ಇಲ್ಲಿರುವಂತಹ ಎಲ್ಲ ನಾಯಕರು ನಿಷ್ಠೆ ಪ್ರಾಮಾಣಿಕತೆ ಇರುವಂತಹ ನಾಯಕರು ಇಲ್ಲಿ ಕೂತ್ಕೊಂಡಿರೋದು. ಆದರೆ ಹರಿರಾಮ್ ಸರ್ ಆಗಲೇ ಹಲವು ನಾಯಕರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಅದು ಕರೆಕ್ಟಾಗಿ ಹೇಳಿದ್ದಾರೆ. ಸೊ ಇಲ್ಲಿರುವಂತಹ ಎಲ್ಲರೂ ಬದ್ಧತೆ ಇರುವಂತಹ ನಾಯಕರು. ಸೊ ದಯಮಾಡಿ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಈ ಒಂದು ಹೋರಾಟಕ್ಕೆ ಕೈಗೂಡಿಸ್ಬೇಕು ಅಂತ ಈ ಮೂಲಕ ಪ್ರತಿಯೊಬ್ಬರು ಮನವಿ ಮಾಡ್ತಾರೆ.
ಬಚಾವೋ, ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಪಿಕ್ ಪಾಕೆಟ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತರ ಹಣವನ್ನು ಪಿಕ್ ಪಾಕೆಟ್ ಮಾಡುತ್ತಿರುವ ಸಿದ್ದರಾಮಯ್ಯರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪಿಕ್ ಪಾಕೆಟ್ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ, ಧಿಕ್ಕಾರ. ಪಿಕ್ ಪಾಕೆಟ್ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ.